ಕನ್ನಡದ ಲಿಸ್ಟ್ ಕೂಡ ಬಂದಿದೆ, ನೋಡ್ತೀರಾ? ಖಂಡಿತ ಬಹಳ ಕುತೂಹಲ ಇದೆ ನಿಮಗೂ ಕೂಡ, ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರ್ತೀರಾ, ನಮ್ಮ ಕ್ಷೇತ್ರದಲ್ಲಿ ಯಾರು ನಿಲ್ಬೋದು, ಯಾರು ಬಹಳ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಡ್ತಾರಾ ಅಥವಾ ಹಳೆ ಮುಖಗಳಿಗೆ ಮತ್ತೆ ಮಣೆ ಹಾಕಲಾಗಿದೆಯಾ ಅಂತ ಹೇಳಿ. ಹಾಗಾದ್ರೆ ಬನ್ನಿ, ತಡ ಮಾಡೋದು ಬೇಡ, ಉತ್ತರ ಕನ್ನಡದಲ್ಲಿ ಯಾರೆಲ್ಲ ಕ್ಯಾಂಡಿಡೇಟ್ ನಿಲ್ತಾ ಇದ್ದಾರೆ ನೋಡ್ತಾ ಹೋಗೋಣ. ಕಾಂಗ್ರೆಸ್ನಿಂದ ಪ್ರಶಾಂತ್ ದೇಶಪಾಂಡೆ ಬಿಜೆಪಿ ಅಭ್ಯರ್ಥಿ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಆಗ್ಲೇ ನಾವು ಹೇಳ್ತಾ ಇದ್ವಿ, ಬಿಜೆಪಿಯಿಂದ ಅಚ್ಚರಿಯ ಅಭ್ಯರ್ಥಿಗಳು ಕಡೇ ಮೂಮೆಂಟಲ್ಲೂ ಕೂಡ ಹಾಕುವಂತ ಚಾನ್ಸಸ್ ಇದೆ. ಅದು ಪ್ರತಿ ಬಾರಿಯೂ ಕೂಡ ಹಾಗೆ ಆಗುತ್ತೆ. ಗಮನಿಸ್ತಾ ಇದ್ದೀರಾ, ಕಾಂಗ್ರೆಸ್ನಿಂದ ಪ್ರಶಾಂತ್ ದೇಶಪಾಂಡೆ, ಬಿಜೆಪಿಯಿಂದ ಯಾರು ಕೂಡ ಆಗಿಲ್ಲ. ಕಾಂಗ್ರೆಸ್ನ ಮಂತ್ರಿ ದೇಶಪಾಂಡೆ ಪುತ್ರ ಪ್ರಶಾಂತ್ಗೆ ಟಿಕೆಟು. ಒಮ್ಮೆ ಸೋತಿದ್ರು ಕೂಡ ಸಂಪರ್ಕ ಬಿಟ್ಟಿಲ್ಲ, ಕ್ಷೇತ್ರದಲ್ಲಿ ಸಂಪರ್ಕ ಇಟ್ಕೊಂಡಿದ್ದಾರೆ. ದೇಶಪಾಂಡೆ ಅವರ ಹೆಸರೇ ಮತ ಸೆಳೆಯೋಕೆ ಸಾಕಾಗುತ್ತೆ. ಬಿಜೆಪಿಯಿಂದ ಈಗ ಅನಂತಕುಮಾರ್ ಹೆಗಡೆ ಇದ್ರು, ಆದ್ರೆ ಅವರಿಗೆ ಅನಾರೋಗ್ಯ, ರಾಜಕಾರಣದಿಂದ ಬ್ರೇಕ್ ತೆಗೆದುಕೊಂಡಿರೋದ್ರಿಂದ ಅಚ್ಚರಿಯ ಅಭ್ಯರ್ಥಿ ಹಾಕಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ಬಿಜೆಪಿಯ ಕ್ಯಾಂಡಿಡೇಟ್ ಫೈನಲ್ ಆಗಿಲ್ಲ. RSS ಹೇಳೋರಿಗೆ ಇಲ್ಲಿ ಟಿಕೆಟ್ ಗ್ಯಾರಂಟಿ ಅಷ್ಟೇ. ಹಾಗಾಗಿ ಒಂದಷ್ಟು ಜನ ರೇಸಲ್ಲಿದ್ದಾರೆ ಉತ್ತರ ಕನ್ನಡದಲ್ಲಿ. ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗುತ್ತೆ.